ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಸ್ಯಾಂಡಲ್ವುಡ್ನ ಯಾವೆಲ್ಲ ನಟರು ತಮ್ಮ ಬೋಳು ತಲೆಗೆ ಹೇರ್ ಫಿಕ್ಸಿಂಗ್ ಮಾಡಿಸಿಕೊಂಡಿದ್ದಾರೆ ಎಂಬುದನ್ನ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕೂದಲು ಪ್ರತಿಯೊಬ್ಬರ ಅಂದವನ್ನ ಹೆಚ್ಚಿಸುತ್ತೆ. ಅದರಲ್ಲೂ ನಟ ನಟಿಯರು ತಮ್ಮ ಕೂದಲು ಹಾಗೂ ಫಿಟ್ನೆಸ್ ಬಗ್ಗೆ ಸಾಕಷ್ಟು ಕಾಳಜಿ ವಹಿಸ್ತಾರೆ. ಹೀಗಿದ್ದು ಕೂಡ ಕೆಲವೊಮ್ಮೆ ವಂಶಪಾರಂಪರ್ಯವಾಗಿ ಅಥವಾ ವಾಯು ಮಾಲಿನ್ಯದಂತಹ ಸಮಸ್ಯೆಗಳಿಂದ ಕೂದಲು ಉದುರುತ್ತೆ. ಕೆಲವೊಬ್ಬ ನಟರು ಯಂಗ್ ಏಜ್ನಲ್ಲಿ ಉತ್ತಮ ಕೂದಲು ಹೊಂದಿದ್ದು ನಂತರ ಕೂದಲು ಕಳೆದುಕೊಳ್ಳುತ್ತಾರೆ. ಇಂತಹ ಸಂದರ್ಭದಲ್ಲಿ ಹೇರ್ ಫಿಕ್ಸಿಂಗ್ ಅಥವಾ ವಿಗ್ನ ಮೊರೆ ಹೋಗ್ತಾರೆ. ಇಲ್ಲಿ ಸ್ಯಾಂಡಲ್ವುಡ್ನ ಯಾವೆಲ್ಲ ನಟರು ಹೇರ್ ಫಿಕ್ಸಿಂಗ್ ಮಾಡಿಸಿಕೊಂಡಿದ್ದಾರೆ ಎಂಬುದನ್ನ ನೋಡೋಣ. ಕನ್ನಡದ ಎವರ್ ಗ್ರೀನ್ ಹೀರೋ ಎಂದೇ ಪ್ರಸಿದ್ಧರಾಗಿರುವ ರಮೇಶ್ ಅರವಿಂದ್ ಎಲ್ಲ ವರ್ಗದ ಸಿನಿ ರಸಿಕರಿಗೂ ಅಚ್ಚುಮೆಚ್ಚು. ಇವರು ಫ್ಯಾಮಿಲಿ ಓರಿಯೆಂಟೆಡ್ ಹಾಗೂ ರೊಮ್ಯಾಂಟಿಕ್ ಸಿನಿಮಾಗಳ ಮೂಲಕ ಅಪಾರ ಅಭಿಮಾನಿಗಳನ್ನ ಸಂಪಾದಿಸಿದ್ದಾರೆ. 57ನೇ ವಯಸ್ಸಿನಲ್ಲೂ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿರುವ ರಮೇಶ್ ಬೋಳು ತಲೆಯನ್ನ ಹೊಂದಿದ್ದಾರೆ. 90ರ ದಶಕಗಳಲ್ಲಿ ತೆರೆಕಂಡ ಸಿನಿಮಾಗಳನ್ನ ನೋಡಿದ್ರೆ ನೀವು ಇದನ್ನ ಗಮನಿಸಬಹುದು. ಅನಂತರ ರಮೇಶ್ ಅರವಿಂದ್ ಅವರು ಹೇರ್ ಫಿಕ್ಸಿಂಗ್ ಮಾಡಿಸಿಕೊಂಡಿದ್ದಾರೆ. darshan ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಫ್ಯಾನ್ ಫಾಲೋವರ್ಸ್ ಹೊಂದಿರುವ ನಟ ಅಂದರೆ ಚಾಲೆಂಜಿಂಗ್ ಸ್ಟಾರ್ darshan. ಆರಂಭದ ಸಿನಿಮಾಗಳಲ್ಲಿ darshan ಅವರಿಗೆ ತುಂಬಾ ಕೂದಲಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಅವರ ತಲೆಗೂದಲು ಉದುರಿದ್ದು ಮುಂಭಾಗದಲ್ಲಿ ಬೋಳಾಗಿದೆ. 2023ರಲ್ಲಿ ಬಿಡುಗಡೆಯಾದ ಕ್ರಾಂತಿ ಸಿನಿಮಾದಲ್ಲಿ ಅವರು ಹೇರ್ ಫಿಕ್ಸಿಂಗ್ ಮಾಡಿಸಿಕೊಂಡು ಹೊಸ ಲುಕ್ನಲ್ಲಿ ಮಿಂಚಿದ್ರು. ರವಿಚಂದ್ರನ್ ಒಂದೊಂದು ಸಿನಿಮಾಗಳಲ್ಲೂ ವಿಭಿನ್ನವಾಗಿ ಕಾಣಿಸಿಕೊಳ್ಳುವ ಸ್ಯಾಂಡಲ್ವುಡ್ನ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಬೋಳು ತಲೆ ಸಮಸ್ಯೆ ಹೊಂದಿದ್ದಾರೆ. ಸಿನಿಮಾಗಳಲ್ಲಿ ಸ್ಟೈಲಿಶ್ ಆಗಿ ಕಾಣಿಸಿಕೊಳ್ಳುವ ಕ್ರೇಜಿ ಸ್ಟಾರ್ ಚಿತ್ರೀಕರಣದ ವೇಳೆ ವಿಗ್ ಬಳಸುತ್ತಾರೆ. ಇನ್ನುಳಿದಂತೆ ಸಾರ್ವಜನಿಕ ಸ್ಥಳಗಳಲ್ಲಿ ಹೆಚ್ಚಾಗಿ ಕ್ಯಾಪ್ ಧರಿಸುತ್ತಾರೆ. ಶರಣ್ ಸುಮಾರು 2 ದಶಕಗಳಿಂದ ತಮ್ಮ ತಿಳಿ ಹಾಸ್ಯದ ಮೂಲಕ ಕನ್ನಡ ಸಿನಿ ಪ್ರಿಯರಿಗೆ ಕಚಗುಳಿ ಇಡುತ್ತಿರುವ ಶರಣ್ ತುಂಬು ಕಲಾ ಕುಟುಂಬದಿಂದ ಬಂದವರು. ಇವರು ಹಾಸ್ಯ ನಟನಾಗಿ, ನಾಯಕ, ನಿರ್ಮಾಪಕ ಮತ್ತು ಹಿನ್ನೆಲೆ ಗಾಯಕರಾಗಿ ಗುರುತಿಸಿಕೊಂಡಿದ್ದಾರೆ. ನಟ ಶರಣ್ ಕೂಡ ಬೋಳು ತಲೆ ಸಮಸ್ಯೆಯನ್ನ ಹೊಂದಿದ್ದಾರೆ. ಅವರ ತಲೆಯ ಮುಂದಿನ ಭಾಗದ ಕೂದಲು ಸಂಪೂರ್ಣ ಉದುರಿದ್ದು, ಹೀಗಾಗಿ ಹೇರ್ ಫಿಕ್ಸಿಂಗ್ ಮಾಡಿಸಿಕೊಂಡಿದ್ದಾರೆ. ಸುನಿಲ್ ರಾವ್ ಏಳು ಸುತ್ತಿನ ಕೋಟೆ, ಮೈಸೂರು ಜಾಣ, ಶಾಂತಿ ಕ್ರಾಂತಿ ಸೇರಿದಂತೆ 6 ಸಿನಿಮಾಗಳಲ್ಲಿ ಬಾಲನಟನಾಗಿ ನಟಿಸಿದ Sunil Rao excuse me cinema ಮೂಲಕ ಮೊದಲ ಬಾರಿಗೆ ನಾಯಕನಾಗಿ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ರು. ಮೊದಲ ಸಿನಿಮಾದಲ್ಲೇ ಯಶಸ್ಸು ಸಿಕ್ಕ ಬೆನ್ನಲ್ಲೇ ರಮ್ಯಾ ಕೃಷ್ಣ ಅವರಂತಹ ದೊಡ್ಡ ನಟಿಯರೊಂದಿಗೆ ನಟಿಸುವ ಅವಕಾಶ ಸಿಕ್ಕಿತು. ಆದರೆ ನಂತರ ಬಂದ ಸಿನಿಮಾಗಳಲ್ಲಿ ಸುನಿಲ್ ಯಶಸ್ಸು ಗಳಿಸಲೇ ಇಲ್ಲ.
ಇವರು ಕೂಡ ಕೂದಲು ಉದುರಿರುವ ಕಾರಣ ಹೇರ್ ಫಿಕ್ಸಿಂಗ್ ಮಾಡಿಸಿಕೊಂಡಿದ್ದಾರೆ. ಅಭಿಜಿತ್ ನಾಯಕನಾಗಿ, ಖಳನಟನಾಗಿ ಮತ್ತು ಪೋಷಕ ನಟನಾಗಿ 150ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿರುವ ನಟ ಅಭಿಜಿತ್ ಕೂಡ ಬೋಳು ತಲೆ ಸಮಸ್ಯೆ ಹೊಂದಿದ್ದಾರೆ. ಹೀಗಾಗಿ ಅವರು ಕೂದಲು ಕಸಿ ಮಾಡಿಸಿಕೊಂಡಿದ್ದಾರೆ. ಸದ್ಯ ಅವರು ಜೀ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಸತ್ಯ ಸೀರಿಯಲ್ನಲ್ಲಿ ಪೋಷಕ ಕಲಾವಿದನಾಗಿ ಕಾಣಿಸಿಕೊಂಡಿದ್ದಾರೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.